ಆತ್ಮೀಯ ಪ್ರಿಯ ಪ್ರೇಕ್ಷಕ ಬಂಧುಗಳಿಗೆ ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಇನ್ನಷ್ಟು ಮಾಹಿತಿಗಳಿಗಾಗಿ ನಮ್ಮನ್ನು ಬೆಂಬಲಿಸಿ. ಅತ್ಯದ್ಭುತ ಅನುಭವಕ್ಕಾಗಿ ದಯವಿಟ್ಟು ಇಯರ್ಫೋನ್ ಬಳಸಿ ಹಾಗೂ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ದೇವಿಯ ಸ್ಮರಣೆಯೊಂದಿಗೆ ಈ ವಿಡಿಯೋವನ್ನು ಶುರು ಮಾಡೋಣ. ಈ ಸಂಚಿಕೆಯಲ್ಲಿ ನಾನು varahi ದೇವಿಯ ಬೀಜ ಮಂತ್ರದ ಬಗ್ಗೆ ತಿಳಿಸಿಕೊಡುತ್ತೇನೆ. ಆ ಬೀಜ ಮಂತ್ರ ಯಾವುದು, ಎಷ್ಟು ಸಾರಿ ಹೇಳಬೇಕು, ಈ ಏನೆಲ್ಲ ನಿಯಮ ಪಾಲಿಸಬೇಕು ಅಂತ ಈ ಸಂಚಿಕೆಯಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಅರ್ಧ ಸ್ಕಿಪ್ ಮಾಡಿ ಮತ್ತೆ ಅರ್ಧ ಸ್ಕಿಪ್ ಮಾಡಿ ನೋಡಿದರೆ ನಾನು ಕೊಡುವಂತಹ ಮಾಹಿತಿಯನ್ನು ನೀವು ಮಿಸ್ ಮಾಡಿಕೊಳ್ಳಬಹುದು. varahi ಅಮ್ಮನ ತುಂಬ ಶಕ್ತಿಶಾಲಿಯಾದ ಒಂದು ಮೂಲ ಮಂತ್ರವನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಳ್ಳುತ್ತಾ ಇದ್ದೀನಿ. ಇದು ವಿಶೇಷವಾಗಿರುವ ಮೂಲ ಮಂತ್ರ. ದೇವಸ್ಥಾನಗಳಿಗೆ ಹೋಗೋಕೆ ಸಾಧ್ಯವಿರಲ್ಲ, ಇನ್ನು ಕೆಲಸದ ಒತ್ತಡ, ಎಲ್ಲಾದರೂ ವಿದ್ಯಾಭ್ಯಾಸ ಮಾಡಿಕೊಂಡು ಹಾಸ್ಟೆಲ್ನಲ್ಲಿ ಇರೋರು, ಪಿ ಜಿಯಲ್ಲಿರೋರು ನಾವು ದೇವಸ್ಥಾನಕ್ಕೆ ಹೋಗೋಕೆ ಆಗಲ್ಲ ಅನ್ನುವ ರೀತಿ ಇರುತ್ತೀರ. ಮನೆಯಲ್ಲಿ ಕುಳಿತುಕೊಂಡು ಪೂಜೆ ಮಾಡೋಕೆ ಆಗಲ್ಲ, ನಮಗೂ ಒಂದು ದಾರಿ ಇಲ್ವಾ ಅನ್ನೋರಿಗೆ ಇದು ಒಂದು ಒಳ್ಳೆ ಮಂತ್ರ ಅಂತಾನೆ ಹೇಳಬಹುದು. ಸ್ನೇಹಿತರೆ, ನೀವು ಯಾವ ಜಾಗದಲ್ಲಿ ಇರಿ, ಯಾವ ಒಂದು ಪ್ರಯಾಣ ಮಾಡ್ತಾ ಇದ್ರೂ, ಹಾಸ್ಟೆಲ್ನಲ್ಲಿ ಇದ್ರೂ, ಕೆಲಸದ ಒತ್ತಡದಲ್ಲಿ ನೀವು ಸಿಕ್ಕಿ ಹಾಕಿಕೊಂಡ್ರೂ, ಯಾವ ಒಂದು ಪರಿಸ್ಥಿತಿಯಲ್ಲಿ ಇದ್ರೂ, ಹಾಸ್ಪಿಟಲ್ನಲ್ಲಿ ಇದ್ರೂ, ಇಲ್ಲ ಮನೆಯಲ್ಲಿ ಇದ್ದರೂ, ಅಥವಾ ನಾವು ಪೂಜೆ ಮಾಡೋಕೆ ಆಗಲ್ಲ, ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಆಗ್ತಾ ಇಲ್ಲ, ಆದರೆ ನಮಗೆ ಬೇರೆ ದಾರಿ ಇಲ್ವಾ ಅನ್ನೋರಿಗೆ ಇದು ಒಂದು ಒಳ್ಳೆಯ ಪರಿಹಾರ ಅಂತ ಹೇಳ್ತೀನಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ಗೆ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನಾನು ಹಾಕುವ ವಿಡಿಯೋಗಳು ಯಾವುದೇ ಶುಲ್ಕ ಇಲ್ಲದೆ ನಿಮಗೆ ಬರುತ್ತೆ. ನಾನು ಇಲ್ಲಿ ಈ ಬೀಜ ಮಂತ್ರವನ್ನು ಹೇಳುತ್ತಿರುವ ಉದ್ದೇಶ ಇಷ್ಟೇ. ಎಲ್ಲರಿಗೂ ಪಾಪ ಅವರವರ ಕೆಲಸದ ಒತ್ತಡಗಳಿಂದ, ಸಮಯದ ಅಭಾವದಿಂದ ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷ ಇಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗುವಷ್ಟು ಸಮಯ ಇರಲ್ಲ ಅನ್ನೋರು ಎಲ್ಲರಿಗೂ ಇದು ತುಂಬ ಉಪಯೋಗ ಆಗುತ್ತೆ. ಯಾವ ಸಮಯದಲ್ಲಿ ಆದರೂ ಪ್ರಯಾಣ ಮಾಡುತ್ತಾ ಇರಿ, ಕೆಲಸ ಮಾಡ್ತಾ ಇದ್ರೂ ಕೂಡ ಆ ಕೆಲಸದ ಒತ್ತಡದಲ್ಲಿ ನಮಗೆ ಇನ್ನಷ್ಟು ತೊಂದರೆಗಳು. ನನ್ನ ಸಹೋದ್ಯೋಗಿಗಳಿಂದ ತೊಂದರೆ ಪಡ್ತಾ ಇದ್ದೀವಿ, ನಮಗೆ ಬಾಸಿಂದ ತುಂಬ ಕಿರಿಕಿರಿ ಆಗ್ತಾ ಇದೆ, ಕೆಲಸಕ್ಕೆ ಹೋಗಿಲ್ಲ ಅಂದರೆ ದಾರಿ ಇಲ್ಲ, ಇನ್ನು ಹೋದರೆ ಈ ಥರ ಪರಿಸ್ಥಿತಿಗಳು ನಾವು ಎದುರಿಸಬೇಕು, ನಮ್ಮ ಮೇಲಿರುವವರು ತುಂಬ ತೊಂದರೆ ಕೊಡ್ತಾ ಇದ್ದಾರೆ, ಕೆಲಸದಲ್ಲಿ ತುಂಬ ಹಿಂಸೆ ಆಗ್ತಾ ಇದೆ, ಯಾರ ಹತ್ತಿರನೂ ಹೇಳೋಕೆ ಆಗ್ತಾ ಇಲ್ಲ. ಇನ್ನು ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಕಿರಿಕಿರಿ ಹೆಚ್ಚಾಗಿದೆ, ಅವರು ಬೇರೆಯವರಿಗೆ ಹೇಳೋಕೆ ಆಗ್ತಾ ಇಲ್ಲ, ಇಲ್ಲಾಂದರೆ ಅತ್ತೆ ಕಾಟ ಕೊಡುತ್ತಾ ಇದ್ದಾರೆ. ಈ ಈ ಥರ ಬೇರೆ ಬೇರೆ ರೀತಿಯಲ್ಲಿ ಸ್ನೇಹಿತರೆ ಅವರವರ ಪರಿಸ್ಥಿತಿಯಲ್ಲಿ ಅವರು ಕಷ್ಟಪಡ್ತಾ ಇರುತ್ತಾರೆ. ನೋಡಿ, ಇನ್ನು ನಾವು ನಮ್ಮ ಜೀವನದಲ್ಲಿ ತುಂಬ ವಸ್ತುಗಳನ್ನು, ಅಮೂಲ್ಯವಾದ ವಸ್ತುಗಳನ್ನು ಅಥವಾ ಪ್ರೀತಿ ಪಾತ್ರರನ್ನು ಕಳೆದುಕೊಂಡಿದ್ದೀವಿ ಅನ್ನೋ ಆ ನೋವಿನಿಂದ ಹೊರಗಡೆ ಬರೋಕ್ಕೆ ತುಂಬ ದುಃಖ ಆಗುತ್ತಾ ಇದೆ. ಇವುಗಳಿಂದ ಆಚೆ ಬರಬೇಕು ಅನ್ನೋರಿಗೆ ಹಾಗೂ ಆರೋಗ್ಯ ಸುಧಾರಣೆ ಕಾಣಬೇಕು ನಮಗೆ ಅನ್ನೋರಿಗೆ ಈ ಒಂದು ಬೀಜ ಮಂತ್ರ ತುಂಬ ಒಂದು ಒಳ್ಳೆಯ ಮೆಡಿಟೇಷನ್ ಅಂತ ಹೇಳಬಹುದು ಸ್ನೇಹಿತರೆ. ಯಾಕೆ ಅಂದರೆ ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡೋದ್ರಿಂದ ತುಂಬ ಒಂದು ಒಳ್ಳೆ ಫಲಿತಾಂಶ ಸಿಗುತ್ತೆ ಪ್ರತಿಯೊಬ್ಬರಿಗೂ ಅಷ್ಟೇ ಸ್ನೇಹಿತರೆ. ನಮಗೆ ಆ ಕೆಲಸ ಆಗಲ್ಲ ಅಂತ ನಾವು ಏನಾದರೂ ಅಂದುಕೊಂಡ್ರೆ ಆ ಕೆಲಸ ಆಗೋದೇ ಇಲ್ಲ. ಹಾಗೆ ಆಗುತ್ತೆ ಅಂತ ಏನಾದರೂ ನಾವು ಕಷ್ಟಪಟ್ಟು ಚಿಕ್ಕದಾಗಿ ಫಲಿತಾಂಶವನ್ನು ನೋಡಬೇಕು ಅಂದರೆ ಅದನ್ನು ನಂಬಿಕೆಯಿಂದ ಮಾಡಿದರೆ ಆ ಕೆಲಸ ಹಾಗೇ ಆಗುತ್ತೆ. ದಿನಪೂರ್ತಿ ಎಲ್ಲ ದುಃಖದಿಂದ ಕಳೆದಿರುತ್ತೀರಾ, ಇನ್ನು ರಾತ್ರಿ ಆದರೂ ನೆಮ್ಮದಿ ನಿದ್ದೆ ಬರಬೇಕು, ಇನ್ನು ಬೆಳಗ್ಗೆ ಎದ್ದರೆ ಆ ದಿನ ಎಲ್ಲ ಶುಭದಾಯಕ ಆಗಿರಬೇಕು ಅನ್ನೋರಿಗೆ ರಾತ್ರಿ ಮಲಗುವ ಸಮಯದಲ್ಲಿ ಹನ್ನೊಂದು ಸಾರಿ ಈ ಒಂದು ಬೀಜ ಮಂತ್ರವನ್ನು ಹೇಳಿಕೊಳ್ಳಿ. ಇನ್ನು ಬೇರೆ ಸಮಯದಲ್ಲಿ ಹೇಳಿಕೊಳ್ಳೋಕೆ ಆಗಲ್ವಾ ಅನ್ನೋರು ಹೇಳಿಕೊಳ್ಳಬಹುದು. ಯಾವ ಒಂದು ಸಮಯದಲ್ಲಿ ಬೇಕಾದರೂ ಹೇಳಿಕೊಳ್ಳಬಹುದು. ರಾತ್ರಿ ಮಲಗುವ ಸಮಯದಲ್ಲಿ ಹೇಳಿಕೊಳ್ಳೋದು ತುಂಬ ಒಂದು ಒಳ್ಳೆಯ ಫಲಿತಾಂಶ ಸಿಗುತ್ತೆ. ಹಾಗಾಗಿ ನೀವು ಹೆಚ್ಚಾಗಿ ರಾತ್ರಿ ಈ ಮಂತ್ರವನ್ನು ಪಠಣೆ ಮಾಡಿ. ನಿಮಗೆ ರಾತ್ರಿ ಆಗಲ್ಲ ಅಂದರೆ ಯಾವಾಗ ಆಗುತ್ತೋ ಅವಾಗ ಹೇಳಿಕೊಳ್ಳಬಹುದು. ಯಾಕೆ ಅಂದರೆ ಈ ಮಂತ್ರಕ್ಕೆ ಅಷ್ಟು ಶಕ್ತಿ ಇದೆ. ಮಂತ್ರ ಹೀಗಿದೆ ಸ್ನೇಹಿತರೆ: ಓಂ ರೀಂ ಶ್ರೀಂ ಲಕ್ಷ್ಮೀ ಭಯೋ ನಮಃ. ಓಂ ರೀಂ ಶ್ರೀಂ ಲಕ್ಷ್ಮೀ ಭಯೋ ನಮಃ. ಸ್ನೇಹಿತರೆ, ಈ ಮಂತ್ರವನ್ನು ಪ್ರತಿನಿತ್ಯ ಹನ್ನೊಂದು ಬಾರಿ ಪಠಿಸುತ್ತಾ ಬರಬೇಕು. ಪ್ರತಿನಿತ್ಯ ಪಠಿಸುತ್ತಾ ಬರುವುದರಿಂದ ನೀವು ಇದರ ಲಾಭವನ್ನು ಕಾಣಬಹುದು. ಹಾಗೆ ಯಾವುದೇ ಕೆಲಸ ಮಾಡುವಾಗ ನಂಬಿಕೆ, ಶ್ರದ್ಧೆ ಅನ್ನುವುದು ತುಂಬ ಮುಖ್ಯ ಸ್ನೇಹಿತರೆ. ಇದನ್ನು ಮಾಡುವ ಮೊದಲೇ ಇವರು ಹೇಳಿದ್ದಾರೆ ಆಗುತ್ತೋ ಇಲ್ಲವೋ ಅಂತ ತುಂಬ ಜನ ಕಮೆಂಟ್ನಲ್ಲಿ ಕೇಳ್ತಾ ಇರ್ತೀರಾ. ಹಾಗೆ ಕೇಳೋದ್ರಿಂದ ಅನುಮಾನದ ರೀತಿ ಆಗುತ್ತದೆ. ಆ ಫಲಿತಾಂಶವನ್ನು ನೀವು ಪಡೆಯಲಿಕ್ಕೆ ಆಗುವುದಿಲ್ಲ. ಯಾವುದೇ ಕೆಲಸ ಮಾಡುವ ಮೊದಲು ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ಇದು varahi ದೇವಿಯ ತುಂಬಾ ಪವರ್ಫುಲ್ ಆದಂತಹ ಒಂದು ಮೂಲ ಮಂತ್ರ ಅಂತಲೇ ಹೇಳಬಹುದು ಸ್ನೇಹಿತರೆ. varahi ಅಮ್ಮನು ಅಷ್ಟೇ ತುಂಬ ಪವರ್ಫುಲ್ ಆದಂತಹ ದೇವತೆ. ಹಾಗೆ ಅವಳ ಮಂತ್ರಗಳಾಗಲಿ ಅವಳ ಪೂಜೆಗಳಾಗಲಿ ಪ್ರತಿಯೊಂದು ನಮಗೆ ತ ಪಟ್ಟಂಥ ಫಲವನ್ನು ಕೊಡುವಂತಹದ್ದು. ಯಾವುದೇ ಕೆಲಸ ಮಾಡುವಾಗ ನೀವು ನಂಬಿಕೆ ಇಟ್ಟು ಮಾಡಿ, ಅದಕ್ಕೆ varahi ಅಮ್ಮ ಖಂಡಿತವಾಗಿ ನಿಮಗೆ ಒಳಿತನ್ನು ಮಾಡುತ್ತಾಳೆ. ಆದಷ್ಟು ರಾತ್ರಿ ಸಮಯದಲ್ಲಿ ಈ ಮಂತ್ರವನ್ನು ಪಠಿಸಲಿಕ್ಕೆ ನೋಡಿ ಸ್ನೇಹಿತರೆ. ಏಕೆಂದರೆ ಯಾವುದೇ ನಮ್ಮ ಟೆನ್ಷನ್ಗಳಿರಲಿ ಅಥವಾ ಇನ್ನೊಂದಿರಲಿ ಮತ್ತೊಂದಿರಲಿ, ಇಂಥದ್ದೇ ಸಮಸ್ಯೆ ಅಂತ ಏನೂ ಇಲ್ಲ ಸ್ನೇಹಿತರೆ. ಈ ಮಂತ್ರವನ್ನು ಯಾರು ಬೇಕಾದರೂ ಪಠಿಸುತ್ತಾ ಬರಬಹುದು. ಪ್ರತಿನಿತ್ಯ ಹನ್ನೊಂದು ಬಾರಿ ರಾತ್ರಿ ಮಲಗುವ ಸಮಯದಲ್ಲಿ ಪಠಿಸಿದರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದನ್ನು ಪಠಿಸುವಾಗ ಉಚ್ಚಾರಣೆಯನ್ನು ತಪ್ಪು ಮಾಡಬಾರದು. ನಾನು ತಿಳಿಸುವ ಯಾವುದೇ ಮಂತ್ರಗಳಾಗಲಿ ಸ್ನೇಹಿತರೆ, ನೀವು ಉಚ್ಚಾರಣೆ ಮಾಡುವಾಗ ಯಾವುದೇ ಕಾರಣಕ್ಕೂ ತಪ್ಪು ಉಚ್ಚಾರಣೆ ಮಾಡಬಾರದು.
ಮಂತ್ರದ ಉಚ್ಚಾರಣೆ ತಪ್ಪಾದರೆ ನೀವು ತಾಯಿಯ ಕೋಪಕ್ಕೆ ಗುರಿಯಾಗುತ್ತೀರಾ. ಸ್ನೇಹಿತರೆ, ಮಂತ್ರಗಳು ಯಾವುದೇ ಆಗಲಿ ಅದನ್ನು ಅಚ್ಚುಕಟ್ಟಾಗಿ ಒಂದು ಸಾರಿ, ಹತ್ತು ಸಾರಿ ಆಗಲಿ, ಇಪ್ಪತ್ತು ಸಾರಿ ಆಗಲಿ ಬಾಯಿ ಪಠ ಮಾಡಿಕೊಳ್ಳಿ. ಅದು ನಿಮ್ಮ ಬಾಯಿಗೆ ಅಚ್ಚುಕಟ್ಟಾಗಿ ಬಂದಾಗ ಮಾತ್ರ ತಾಯಿಯ ಮುಂದೆ ಕುಳಿತು ಪಠಣೆ ಮಾಡಬೇಕು. ನಿಮ್ಮ ಮನೆಯಲ್ಲಿ ತಾಯಿಯ ಪಟ ಇಲ್ಲ ಎಂದರೆ ಅಥವಾ ವಿಗ್ರಹ ಇಲ್ಲವೆಂದರೆ ನೀವು ಒಂದು ದೀಪವನ್ನು ಹಚ್ಚಿ ಅದರಲ್ಲಿ ತಾಯಿಯನ್ನು ಪ್ರತಿಷ್ಠಾಪನೆ ಮಾಡಿ ಅಮ್ಮನನ್ನು ಬೇಡಿಕೊಳ್ಳುತ್ತಾ ಪ್ರತಿನಿತ್ಯ ಈ ಮಂತ್ರವನ್ನು ಹೇಳುತ್ತಾ ಬಂದರೆ ಖಂಡಿತ ಯಶಸ್ಸಾಗುತ್ತದೆ. ಹಾಗೆ ಯಾವುದೇ ಮಂತ್ರ ಹೇಳುವಾಗ ನೀವು ಯಾವುದಾದರೂ ಮನೆಯ ಮೇಲೆ ಅಥವಾ ಒಂದು ಚಾಪೆ ಮೇಲಾದರೂ ಕುಳಿತು ಮಂತ್ರ ಪಠಣೆ ಮಾಡುತ್ತಾ ಬನ್ನಿ ಸ್ನೇಹಿತರೆ. ಮೊದಲೇ ನೀವು ಅನುಮಾನದಲ್ಲಿ ಶುರು ಮಾಡಬೇಡಿ. ಖಂಡಿತ ಇದರಿಂದ ತುಂಬ ಜನ ಯಶಸ್ಸನ್ನು ಕಾಣುತ್ತಿದ್ದಾರೆ ಹಾಗೂ ಕಂಡಿದ್ದಾರೆ. ಯಾವುದೇ ಮಂತ್ರವಾಗಲಿ ಅದಕ್ಕೆ ಅದರದ್ದಾದ ಶಕ್ತಿ ಇರುತ್ತದೆ. ಎಲ್ಲ.